ಜೈಲಿನಿಂದಾನೇ ವಿಡಿಯೋ ಕಾಲ್ ಮಾಡಿದ್ದಾರೆ ಪುಡಿ ರೌಡಿಗಳು. ಧಾರವಾಡ ಜೈಲಿನೊಳಗೆ ಇದ್ಕೊಂಡೇ ವಿಡಿಯೋ ಕಾಲ್ ಮಾಡಿ ಮಾತನಾಡ್ಕೊಂಡಿದ್ದಾರೆ. ನೋಡಿ, ಮತ್ತೊಮ್ಮೆ ಸಾಬೀತಾಗಿದೆ ದುಡ್ಡಿದ್ರೆ ಜೈಲ್ ಒಳಗಡೆ ಏನ್ ಬೇಕಿದ್ರೂ ಸಿಗುತ್ತೆ ಅಂತ. ಜಮೀರ್ ಅಲಿಯಾಸ್ ಜಮ್ಮು ಎಂಬಾತನಿಂದ ಜೈಲಿನಿಂದ ವಿಡಿಯೋ ಕಾಲ್ ಹೋಗಿದೆ. ವಿಡಿಯೋ ಕಾಲ್ನ ಸ್ಕ್ರೀನ್ ರೆಕಾರ್ಡ್ ಮಾಡಿಕೊಂಡಿದ್ರು ಬೆಂಬಲಿಗರು. ಬಳಿಕ ಇನ್ಸ್ಟಾಗ್ರಾಮ್ನಲ್ಲಿ ಸ್ಟೋರಿ ಹಾಕಿದ್ದಾರೆ. ಜಮ್ಮು ಬೆಂಬಲಿಗರು ಈ ರೀತಿ ಇನ್ಸ್ಟಾಗ್ರಾಮ್ನಲ್ಲಿ ಸ್ಟೋರಿ ಹಾಕಿರೋದ್ರಿಂದ ಈಗ ತಗ್ಲಾಕೊಂಡಿರೋದು. ಯುವಕನ ಮೇಲೆ ಹಲ್ಲೆ ಮಾಡಿ ಜೈಲು ಸೇರಿರುವಂತ ಜಮೀರ್ ಅಲಿಯಾಸ್ ಜಮ್ಮು. ನೋಡಿ, ವಿಡಿಯೋ ಕಾಲ್ ರೆಕಾರ್ಡರ್ನ ಸ್ಕ್ರೀನ್ ರೆಕಾರ್ಡರ್ ವಿಜುವಲ್ ಅನ್ನ ನೀವು ಗಮನಿಸ್ತಾ ಇದ್ದೀರಾ. ಧಾರವಾಡ ಉಪನಗರ ಪೊಲೀಸ್ ಠಾಣೆಯಲ್ಲಿ ನಡೆದಿರುವಂತದ್ದಿದು. ಸದ್ಯಕ್ಕೆ ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಎಚ್ಚೆತ್ಕೊಳ್ತಾರ ನೋಡ್ಕೊಳ್ಬೇಕಿದೆ. ಅವ್ರ ಕೈಗೆ ಮೊಬೈಲ್ ಹೇಗ್ ಸಿಕ್ತು, ವಿಡಿಯೋ ಕಾಲ್ ಮಾಡಿ ಮಾತನಾಡ್ಕೊಳ್ತಾರೆ ಅಂತ ಅಂದ್ರೆ ಮೊಬೈಲ್ ಅಷ್ಟೇ ಅಲ್ಲ, ಇನ್ನು ಏನೇನ್ ಸಿಗುತ್ತೆ ಅವ್ರಿಗೆ ಫೆಸಿಲಿಟೀಸು ಅಂತ. ಇವರು ಶಿಕ್ಷೆ ಅನುಭವಿಸೋದಕ್ಕೆ ಅಂತ ಜೈಲ್ಗೆ ಹೋಗಿದ್ದಾರಾ, ಅಥವಾ ಈ ರೀತಿಯಾಗಿ ವಿಡಿಯೋ ಕಾಲ್ ಮಾಡಿಕೊಂಡು ಇನ್ನೊಂದು ಮತ್ತೊಂದು ಅವ್ರಿಗೆ ಬೇಕಾದಂತ ಎಲ್ಲಾ ಸೌಲಭ್ಯಗಳನ್ನ ಇಟ್ಕೊಂಡು ಅಲ್ಲಿರ್ತಾರೆ ಅಂದ್ರೆ ಹೊರಗಿದ್ರು ಒಂದೇ ಒಳಗಿದ್ರು ಒಂದೇ ಅಲ್ವಾ? ದುಡ್ಡಿದ್ರೆ ಹಾಗಾದ್ರೆ ಏನ್ ಫೆಸಿಲಿಟೀಸ್ ಬೇಕಿದ್ರು ಸಿಗುತ್ತಾ ಜೈಲಿನೊಳಗಡೆ? ಜನಸಾಮಾನ್ಯರ ಪ್ರಶ್ನೆ ಇದು. ಜೈಲು ಅಂತ ಅಂದ್ರೆ ಹೊರಗಡೆ ಇರೋದು ಅಂದ್ರೆ ಎರಡಕ್ಕೂ ವ್ಯತ್ಯಾಸನೇ ಇಲ್ವಾ ಹಾಗಾದ್ರೆ? ನೋಡಿ, ಆತನ ಜಮ್ಮು ಅನ್ನುವಂಥವನು, ಆತನ ಬೆಂಬಲಿಗರು ಇನ್ಸ್ಟಾಗ್ರಾಮ್ನಲ್ಲಿ ಈ ವಿಡಿಯೋ ಹಾಕೊಂಡಿದ್ದಾರೆ ಸ್ಕ್ರೀನ್ ರೆಕಾರ್ಡ್ ಮಾಡಿಕೊಂಡು. ಈ ಹಿಂದೆ ದರ್ಶನ್ ಕೇಸ್ನಲ್ಲೂ ಕೂಡ ಇದೇ ರೀತಿಯಾಗಿ ತಗ್ಲಾಕೊಂಡಿದ್ದು. ಯಾರೋ ಚಿನ್ನ ಅನ್ನೋನು ಈ ರೀತಿಯಾಗಿ ಸ್ಟೇಟಸ್ ಹಾಕೊಂಡಿದ್ದ, ಕೊನೆಗೆ ತಗ್ಲಾಕೊಂಡ್ರು. ಈಗಲೂ ಕೂಡ ಅಂಥದ್ದೇ ಪ್ರಕರಣ ಇದು. ಹಾಗಾದ್ರೆ ಜೈಲಿನ ಒಳಗಡೆ ಇರುವಂತವ್ರು ತಮ್ಮ ಹತ್ರ ದುಡ್ಡಿತ್ತು ಅಂದ್ರೆ ಏನ್ ಫೆಸಿಲಿಟೀಸ್ ಬೇಕಿದ್ರು ಪಡ್ಕೊಳ್ಬಹುದಾ?
और ये अल्लाह की शाख बयान जाने वाले हैं वो ख़त्म नहीं होता। फिर अल्लाह ने जो शाख है बड़े फरमाते हैं, वो क्या गलतियाँ हैं, जितना भी उनकी शाख है बोला जाए वो क्या करती है। बस वो जो चीज़ अल्हम्दुलिल्लाह अल्लाह ताला उनके गुलामों के गुलामों के गुलामों में शुमार फरमा दे। अल्हम्दुलिल्लाह इस वक्त में माँ के बारगाह में खुदा के।